ನಮಸ್ತೆ ಗೆಳೆಯರೇ, welcome to Believer Trader. F and expiry ಆಯಿತು ಇವತ್ತಿನ ದಿನ ಇಪ್ಪತ್ತೊಂಬತ್ತು ಐದು. ಸೊ ನಾಳೆಯಿಂದ ಹೊಸ ಎಕ್ಸ್ಪೈರಿ ಶುರು ಆಗುತ್ತೆ, ಜೂನ್ ಎಕ್ಸ್ಪೈರಿ ಶುರು ಆಗುತ್ತೆ. ಓಕೆ, ಎನಿವೇ ಶುರು ಮಾಡೋಣ ಶುಕ್ರವಾರದ ಅನಾಲಿಸಿಸ್ ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು. ನಿಫ್ಟಿಯಲ್ಲಾಗಲಿ, ಸೆನ್ಸೆಕ್ಸ್ನಲ್ಲಾಗಲಿ, ಫಿನ್ ನಿಫ್ಟಿಲಾಗಲಿ, ಮಿಡ್ ಕ್ಯಾಪ್ನಲ್ಲಾಗಲಿ ಅಂಡ್ ಈವನ್ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅಂಡ್ ಇಂಟ್ರಾಡೇ ಸ್ಟಾಕ್ಸ್ಗಳು ಕೂಡ ಡಿಸ್ಕಷನ್ ಮಾಡೋಣ ನೀಟಾಗಿ. Okay, very nice. Market ಏನೇನಾಯ್ತು ನೋಡ್ಕೋಣ, ಒಂದು ಆಫ್ ಆಲ್ ರೌಂಡ್ ಅಪ್ ಬಂದ್ಬಿಡೋಣ. Okay, market completely okay sideways ತರ ಇತ್ತು. End of the day okay ನಿಮಗೆ ಅರೌಂಡ್ ಟೂ ಫೋರ್ಟಿ ಫೈವ್ ಟೈಮಲ್ಲಿ ಮಾರ್ಕೆಟ್ ಸ್ವಲ್ಪ ಲೈಟ್ ಆಗಿ ಮೊಮೆಂಟಮ್ ಮಾಡೋದು ಮೂರು ಗಂಟೆ. ಈ ಮೊಮೆಂಟಮ್ ಯೂಶಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ, because even ನೀವು ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ ಹೋಗ್ತೀನಂದ್ರೂ ಕೂಡ ನೀವು ಈಸಿ ಇರಲಿಲ್ಲ. Reason because India V I X was completely falling and falling falling sir. So ನೀವೇ ನಾವು ನೋಡ್ಕೊಳ್ತೀರಿ ಸರ್, ನಾನು ಆಪ್ಷನ್ ಅಬ್ಸರ್ವ್ ಮಾಡ್ತಾ ಇದ್ದೆ twenty four six hundred call option ನ, ಅದು ಕೂಡ ಫಿಫ್ತ್ ಜೂನ್, ಅದು ಕೂಡ ಹಾರ್ಡ್ಲಿ ಮೊಮೆಂಟಮ್ ಕ್ರಿಯೇಟ್ ಆಗ್ತಾ ಇತ್ತು. ಸೊ ನಾನಿದು ಅಬ್ಸರ್ವ್ ಮಾಡ್ತಾ ಇದ್ದು ತ್ರೀ ಫೋರ್ಟಿ ಫೈವ್ ಇಂದ ಎಷ್ಟು ಗೇನ್ ಆಗಿದೆ sir? Okay, it's only twenty five points, that is at three seventy ಹತ್ರ ಹತ್ರ ಇದೆ. So momentum slow because only because V I X down ಆಗಿದೆ. ಓಕೆ, ಅಂಡ್ ಇವನ್ ನೀವು ನಾನು ನಾನು ತೋರಿಸ್ತಾ ಇರೋದು ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಇದ್ರು ಕೂಡ ನೋಡ್ಕೊಳ್ಳಿ, ಎರಡೂ ಕಡೆ ಆಲ್ಮೋಸ್ಟ್ ನೆಗೆಟಿವ್ನೇ ಇದೆ. That's what I am saying here. Premium up ಆಗುತ್ತೆ ಯಾವಾಗ ವಿಕ್ಸ್ ಅಪ್ ಇರುತ್ತೋ ಆವಾಗ, ಅಂಡ್ ಪ್ರೀಮಿಯಂ ಡೌನ್ ಆಗುತ್ತೆ ಯಾವಾಗ ಪ್ರೀಮಿಯಂ I V down ಇರುತ್ತೆ ಆವಾಗ. ಸೊ ಇದು ನಿಮಗೆ ಲಾಜಿಕಲ್ ಮೈಂಡ್ ಸೆಟ್ ಇರಲಿ. Okay, first of all first ನಾನು ನಿಫ್ಟಿಯಿಂದಲೇ ಶುರು ಮಾಡ್ತೀನಿ ಅನಾಲಿಸಿಸ್. ನಾಳೆ ಶುಕ್ರವಾರ ಏನೇನಾಗ್ತದೆ. Okay, major to major level twenty five thousand eighty level ನ ಮಾರ್ಕೆಟ್ ದಾಟ್ಕೊಳ್ತಾ ಇಲ್ಲ, ಮೇಜರ್ ಬ್ಯಾರಿಯರ್. ಕೆಳಗಡೆ major barrier twenty four five hundred. Okay, ಇದಂತೂ ಮಾರ್ಕೆಟ್ ಸಾಬೀತ್ ಮಾಡ್ಕೊಂಡ್ಬಿಟ್ಟಿದೆ. ಸೊ ಇದನ್ನ ಮೂವತ್ತು ನಿಮಿಷ ಸ್ವಿಚ್ ಮಾಡ್ಕೊಳ್ತೀರಿ. ಮೂವತ್ತು ನಿಮಿಷ ಸ್ವಿಚ್ ಮಾಡ್ಕೊಂಡ್ರೆ ನನಗೆ ಇಂಟ್ರಾ ಡೇ ಒಳಗಡೆ best level support continuously market hold ಮಾಡ್ತಾ ಇರುವ ಜಾಗನೇ twenty four seven hundred. And ಇವತ್ತು ಮಾರ್ಕೆಟ್ ಅದನ್ನ ಕಂಪ್ಲೀಟ್ಲಿ ಹೋಲ್ಡ್ ಕೂಡ ಮಾಡಿದೆ. ನೋಡ್ಕೋತೀರಿ, ಇದು ಸಲ, ಎರಡು ಸಲ, ಮೂರ್ ಸಲ ಕಂಟಿನ್ಯೂಸ್ಲಿ ಮಾರ್ಕೆಟ್ ಲೆವೆಲ್ ಹೋಲ್ಡ್ ಮಾಡ್ತಾ ಇದೆ. ಸೊ ಡೆಫಿನೆಟ್ಲಿ ಇಲ್ಲಿ ಅಂತೂ ಬಯರ್ ಇದ್ದಾರೆ ಈ ಜಾಗದಲ್ಲಿ. ಸೊ ನಮ್ಗೆ ಗೊತ್ತಾಗೋದಿನ್ನು ಮಾರ್ಕೆಟ್ ಶುಕ್ರವಾರ ದಿನ ಇದನ್ನ ಫೇಲ್ಯೂರ್ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಅಥವಾ ಫ್ಲಾಟ್ ಆಂಗಲ್ ಇಂದ ಓಪನ್ ಆಗ್ಬಿಟ್ಟು ಫೇಲ್ ಆಗಿದ್ರೆ twenty four five hundred most easiest trade setup here, number one point. Okay, ಇದಾಯ್ತು ಸರ್, ಸೂಪರ್, ವೆರಿ ನೈಸ್. ಮತ್ತೆ ಮಾರ್ಕೆಟ್ ನಲ್ಲಿ ನಾವು ಕಾಲ್ ಬೈ ಮಾಡ್ಲಿಕ್ಕೆ ಆಗಲ್ವಾ? ಸೂಪರ್. ಸೊ ಈ ಕ್ವೆಶನ್ಗೆ ಆನ್ಸರ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ಬ್ಯಾರಿಯರ್ಸ್ ಗಳಿವೆ, ನೋಡ್ಕೋತೀರಿ. ಯಾವ್ದಪ್ಪ ಲೆವೆಲ್ ಅಂದ್ರೆ twenty four thousand nine hundred level exactly mark ಮಾಡ್ಕೋತೀನಿ, ಸೊ that ನೀವು ನೀವು ಕೂಡ ಅರ್ಥ ಮಾಡ್ಕೊಳ್ತೀರಿ ಯಾಕೆ ಇಂಪಾರ್ಟೆಂಟ್ ಲೆವೆಲ್ ಇದೆ. ಓಕೆ, ಮಾರ್ಕೆಟ್ ನಿಂತಿರುವ ಜಾಗ ನೋಡ್ಕೋತೀರಿ, ಏಟ್ ಫೈವ್ ತ್ರೀ ನಿಂತ್ಕೊಂಡಿದೆ, ಬಟ್ ಕ್ಯಾಂಡಲ್ ನಿಮ್ಗೆ ಶೋಕಾಸ್ ಮಾಡುತ್ತದೆ ಏಟ್ ಏಯ್ಟಿ. ಸೊ ಇದರ ಮೇಲೆಗಡೆ ಮೊಮೆಂಟಮ್ ಆಯ್ತಪ್ಪ, ಹೈಯರ್ ಲೋ ಮೊಮೆಂಟಮ್ ಮಾಡ್ತಾ ಇದ್ರೆ you can expect hundred to hundred and twenty points here.
Okay, super. Hundred hundred twenty points ಇಲ್ಲಿ, ಇಲ್ಲಿಂದ ಇಲ್ಲಿಗೆ. ಇದು ನಿಮಗೆ ಕಾಲ್ ಬೈಯಿಂಗ್ ಮಾಡ್ಲಿಕ್ಕೆ ಈಸಿ ಇದೆ. ಬಟ್ ಯಾವಾಗ ಸರ್ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಇಲ್ಲಿಂದ ನೀಟಾಗಿ ಎಂಟ್ರಿ ಸಿಕ್ಕರೆ ಲೋ ಪ್ರೈಸಿಗೆ ತಗೊಂಡ್ರೆ ಚೆನ್ನಾಗಿ ನಿಮಗೆ ಮೊಮೆಂಟಮ್ ಕೊಡುತ್ತೆ. Then only it's a good one, super. Whereas market gap up ಕೊಟ್ಟು ಬಿಟ್ಟಪ್ಪ, ಬೈ ಮಿಸ್ಟೇಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ಓಪನ್ ಮಾಡ್ಬಿಟ್ಟಪ್ಪ ಅಂದ್ರೆ ಅವಾಗ ಸ್ವಲ್ಪ ಎಲ್ಲ ನಾವೇನ್ ಪ್ಲಾನ್ ಮಾಡಿದ್ವಲ್ಲ ಕೆಟ್ಟೋಗುತ್ತೆ. ಸೊ ನಮ್ಗೆ ಇನ್ನೊಂದು ಪ್ಲಾನ್ ಬಿನೂ ಇದೆ. ಏನಪ್ಪಾ ಸೊ ಮಾರ್ಕೆಟ್ ನೋಡ್ಕೊಳ್ರಿ, ಮಲ್ಟಿಪಲ್ ಟೈಮ್ ಒಂದ್ಸಲ, ಎರಡು ಸಲ, ಮೂರ್ ಸಲ, ನಾಲ್ಕು ಸಲ ಈ ಲೆವೆಲ್ ನ ದಾಟ್ಕೊಳ್ತಾ ಇಲ್ಲ. ಹ್ಯೂಜ್ ಗ್ಯಾಪ್ ಅಪ್ ತರ ಈ ರೀತಿ ಓಪನ್ ಮಾಡ್ಕೊಂಡ್ಬಿಟ್ಟು ಮಾರ್ಕೆಟ್ ಇಲ್ಲಿ ಬಂದು ರಿಜೆಕ್ಷನ್ ಆದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತೆ. Put a stop loss here and target ಮಾಡ್ತೀರಿ one twenty points down side here, super. Whereas market ಏನಾದ್ರೂ ಇಷ್ಟೋ ದಿನ ಕುತ್ಕೊಂಡಿದಿಲ್ಲ, ಈ ಎಕ್ಸ್ಪೈರಿ ದಾಟ್ಸ್ಕೊಳಕ್ಕೆ ಆಗ್ತಾ ಇದೆ ಟ್ವೆಂಟಿ ಫೈವ್ ತೌಸಂಡ್ ಏಯ್ಟಿ ಲೆವೆಲ್ನ ದಾಟ್ಸ್ಕೊಂಡು ಇವತ್ತ. Okay, twenty five thousand eighty ಮೇಲೆಗಡೆ ಮಾರ್ಕೆಟ್ ದಾಟ್ಕೊಂಡಿದೆ, ಹೈಯರ್ ಲೋ ಕ್ರಿಯೇಟ್ ಆಗಿದೆ after gap up also. It is a most free way for the market to trade for twenty five thousand three hundred to four hundred level. ಇದು best free way. And twenty four seven ಕೆಳಗಡೆ ಬೆಸ್ಟ್ ಫ್ರೀ ವೇ ಸಿಗುತ್ತೆ. ವೆರ್ ಹ್ಯಾಸ್ ಇನ್ ಕೇಸ್ ಏನಾದರೂ ಈ ಬೌಂಡ್ರಿಗಳಲ್ಲಿ ಕೆಲಸ ಮಾಡ್ಬೋದು, ಬಟ್ ಹಾರ್ಡ್ಲಿ ಸ್ಕ್ಯಾಲ್ಪ್ ಕೆಲಸ. ಅಂಡ್ ನಿಮ್ಗೆ ಗೊತ್ತಿದೆ most of the Friday V I X ಕೂಡ ಸ್ವಲ್ಪ ರೆಕ್ಟಿಫಿಕೇಶನ್ ಆಗುತ್ತೆ. ಮೊನ್ನೆ ಎಷ್ಟು ಸರ್ ಬುಧವಾರ ದಿನ, ಓಕೆ, ಸೊ ನೈನ್ಟೀನ್ ಹತ್ರ ಹತ್ರ ಇತ್ತು ಅಂಡ್ ಈಗ ಹದಿನಾರೂವರೆ ಹತ್ರ ಹತ್ರ ಇದೆ. ನಾಳೆ ಮತ್ತೆ ಇನ್ನೂ ಸ್ವಲ್ಪ ವಿಕ್ಸ್ ಏನ ಡೌನ್ ಆದ್ರೆ, ಅದ್ರ ಜೊತೆಗೆ ಎರಡು ದಿನದ ತೀಟಾ ಡಿಕೆ ಕೂಡ ನಿಮ್ಗೆ ಆಡ್ ಆದ್ರೆ you will not make money sir. So that's why ನಿಮ್ಮ ಕೆಲಸ ಏನು, ಶುಕ್ರವಾರ ದಿನ ಇಕ್ವಿಟಿನಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ, ಫ್ಯೂಚರ್ ನಲ್ಲಿ ಟ್ರೇಡ್ ಮಾಡಿ. Options tend to have a problem with V I X and theta. Done. Okay, ಎಲ್ಲ ಆಂಗಲ್ ಡಿಸ್ಕಷನ್ ಆಗಿದೆ. ನಿಫ್ಟಿ ಒಳಗಡೆ ಎಕ್ಸ್ಪೈರಿ ಇವತ್ತಾಗಿದೆ, ಏನು ಓ ಎಚ್ ಅನಾಲಿಸಿಸ್ ಅಂತೂ ನೆಸೆಸರಿ ಇಲ್ಲ. ಓಕೆ, ಸೊ BANK NIFTY ನೋಡೋಕ್ಕಿಂತ ಮುಂಚೆ ಸೆನ್ಸೆಕ್ಸ್ ನೋಡೋಣ. Okay, because Sensex same to same ನಿಮಗೆ ನಿಮಗೆ ನಿಫ್ಟಿ ತರ ಕಾಣುತ್ತೆ. So look here, major level up and down mark ಮಾಡ್ಬಿಟ್ಟಿದ್ದೀನಿ. Eighty two thousand six hundred market ದಾಟ್ಕೊಳ್ತಾ ಇಲ್ಲ, ಕೆಳಗಡೆ ಏಯ್ಟಿ ತೌಸಂಡ್ ನೈನ್ ಹಂಡ್ರೆಡ್ ಹತ್ತ ಅಥವಾ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಕೆಳಗಡೆ ದಾಟ್ಕೊಳ್ತಾ ಇಲ್ಲ, ರೇಂಜ್ ಒಳಗಡೆ ಇದೆ. ಡೇ ಆಂಗಲ್ ಪ್ರಕಾರ ಈ ಲೆಕ್ಕ, ಮೂವತ್ತು ನಿಮಿಷದ ಪ್ರಕಾರ ಲೆಕ್ಕ ಏನಿದೆ? ಓಕೆ, ಮೂವತ್ತು ನಿಮಿಷದ ಪ್ರಕಾರ ನಮಗೆ ಮೇಜರ್ ಲೆವೆಲ್ ಸಪೋರ್ಟ್ ಆಗಿ ಕಾಯ್ತಾ ಕೂತ್ಕೊಂಡಿರೋದು eighty one two hundred. Okay, whereas ಮೇಲ್ಗಡೆ ಮಾರ್ಕೆಟ್ ಹೋಗ್ತಪ್ಪ ಅಂದ್ರೆ ನಿಫ್ಟಿನಲ್ಲಿ ಹೆಂಗ್ ಡ್ರಾ ಮಾಡೋದು ಅದೇ ರೀತಿ ಸೇಮ್ ಆಗಿ ಡ್ರಾ ಮಾಡ್ತೀರಿ. That is this level eighty one eight hundred level. Okay, ಇಲ್ಲಿಂದ ಮೊಮೆಂಟಮ್ ಚೆನ್ನಾಗಿದೆ ಮೇಲ್ಗಡೆ ನಿಮ್ಗೆ ಹೋಗ್ಲಿಕ್ಕೆ. Yes, so you can try for this eighty two five hundred ಅಥವಾ five hundred level. Okay, whereas ಕೆಳಗಡೆ ಇದ್ರೆ ಇಮಿಡಿಯೇಟ್ ಸಪೋರ್ಟ್ ಇದೆ. ಸೊ ಇಮಿಡಿಯೇಟ್ ಸಪೋರ್ಟ್ ಇದ್ರೆ ಮಾರ್ಕೆಟ್ ನಲ್ಲಿ ಓಕೆ ಲೆವೆಲ್ ಟ್ರೇಡ್ ಮಾಡ್ಬೋದು, ಬಟ್ ಅಷ್ಟೊಂದು ಇಫೆಕ್ಟಿವ್ ಅಲ್ಲ. ವೇರಾಸ್ ರೇಂಜ್ ಒಳಗಡೆ eighty one eight hundred eighty thousand eight hundred ಒಳಗಡೆ ಇದೆ. ಇನ್ ಕೇಸ್ ಈ ಎರಡು ಬೌಂಡ್ರಿ ಹತ್ರ ನಿಮ್ಗೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಅಥವಾ ಬೈಯಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ ಪೊಸಿಷನ್ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಓಕೆ ಇದೆ. So done the valuable areas here. Okay, whereas eighty thousand eight hundred market ಬಹಳ ದಿನ ಆಯ್ತು ಸರ್ ಬ್ರೇಕ್ ಡೌನ್ ಮಾಡ್ತಾ ಇಲ್ಲ. ಡೇ ಆಂಗಲ್ ಇಂದ ನೋಡಿದ್ರೆ, ನಾಳೆ ಡೇ ಆಂಗಲ್ ಇಂದ ಕ್ಲೋಸ್ ಮಾಡಿದ್ರೆ ಎಸ್ ಸೋಮವಾರವರೆಗೂ ಮಾರ್ಕೆಟ್ ಕೆಳಗಡೆ ಹೋಗ್ಬೋದು, ಥಿಂಕ್ ಮಾಡೋಣ, ನಾಳೆ ಕೂಡ ಹೋಗ್ಬೋದು. Whereas eighty two five hundred market ದಾಟ್ಕೊಳ್ತಾ ಇಲ್ಲ, ಎಷ್ಟೋ ದಿನ ಆಯ್ತು, ದಾಟ್ಕೊಂಡ್ರೆ ಒನ್ ವೇ ಮೊಮೆಂಟಮ್ ಸಿಗುತ್ತೆ. ಸೊ ಆ ದಿನ ಆಪ್ಷನ್ ಬೈಯಿಂಗ್ ಸಖತ್ತಾಗಿ ದುಡ್ಡಾಗುತ್ತೆ, ಅಬ್ಸರ್ವ್ ಮಾಡ್ಕೊಳ್ತೀರಿ.
Done. So let see bank Nifty. ನಾಳೆಯಿಂದ ನಿಮಗೆ next week, like next month expiry ಶುರು ಆಗಿದೆ ಈಗ. ಸೊ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ. ಈಗ ಎಷ್ಟು ಚಂದ ಕಾಣುತ್ತೆ. ಲುಕ್ ಮಾರ್ಕೆಟ್ ಈ ಜಾಗ ಆಲ್ ಟೈಮ್ ಹೈ ತರ ಇದಲ್ಲ, okay, around fifty six thousand ಹತ್ರ ಹತ್ರ ಮೇಲ್ಗಡೆ ಹೋಗಿ ಬಂದಿದಲ್ಲ, ಅಲ್ಲೇ ಟೈಮ್ ಪಾಸ್ ಮಾಡ್ತಾ ಇದೆ. ಅಂದ್ರೆ ಏನೋ ಪ್ರಿಪ್ರೇಷನ್ ನಡೀತಾ ಇರಬಹುದು ಅಂತ ಕೂಡ ಅನಿಸ್ತಾ ಇದೆ ಟು ಗೋ ಅಪ್ ಸೈಡ್. ಯಾಕೆ ಹಂಗೆ ಕಾಣಿಸ್ತಾ ಇದೆ ನಿಮಗೆ ಅಂದ್ರೆ, ಸಿ ಸಿಂಪಲ್, ಮಾರ್ಕೆಟ್ ನಲ್ಲಿ ಪ್ಯಾರಲ್ ಚಾನಲ್ ಹಾಕೋತೀನಿ, ನೋಡ್ಕೋತೀರಿ. ಈ ಪ್ಯಾರಲ್ ಚಾನಲ್ ಹಾಕೋದ್ ಪ್ರಕಾರ ನನಗೆ ಅನಿಸ್ತಾ ಇದೆ ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಅಪ್ ಸೈಡ್ ಹೈಯರ್ ಲೋ ಮಾಡ್ತಾ ಹೋಗ್ತಾ ಇದೆ, ಕೆಳಗಡೆ ಬಿಟ್ಕೊಡ್ತಾ ಇಲ್ಲ. ಫಿಫ್ಟಿ ಫೈವ್ ತೌಸಂಡ್ ಕೆಳಗಡೆ, ಮೇಲ್ಗಡೆ ಫಿಫ್ಟಿ ಫೈವ್ ಏಟ್ ಹಂಡ್ರೆಡ್ ಮೇಲ್ಗಡೆ ಫಿಫ್ಟಿ ಸಿಕ್ಸ್ ತೌಸಂಡ್ ಮೇಲೆ ದಾಟ್ಕೊಂಡಿಲ್ಲ. ಇನ್ ಕೇಸ್ ನಾಳೆ ಏನಾದ್ರೂ ದಾಟ್ಕೊಂಡ್ಬಿಡುತ್ತೆ ಅಂದ್ರೆ ನಿಮಗೆ ಎಸ್ ಮೊಮೆಂಟಮ್ ಫ್ರೀ ಬರ್ತಾ ಇದೆ. ಫ್ಯೂಚರ್ ನಲ್ಲಿ ಕೂಡ ನೀವು ತಗೊಂಡು ಇದನ್ನ ಕ್ಯಾರಿ ಕೂಡ ಮಾಡಬಹುದು, not only through the options. Switch to thirty minutes. Okay, thirty minutes ನೋಡಿದ್ರೆ ನಮ್ಗೆ ಗೊತ್ತಾಗೋದು ಎಸ್ ಮೇಜರ್ ಲೆವೆಲ್ ಕಾಯ್ತಾ ಕುತ್ಕೊಳ್ಳೋದು ಪ್ರತಿ ಸಲ ಅಟೆಂಪ್ಟ್ ಆಗಿದೆ, ಒಂದ್ಸಲ ಅಲ್ಲ ಬಹಳ ಸಲ ಅಟೆಂಪ್ಟ್ ಆಗಿದೆ. ಇನ್ ಕೇಸ್ ಫ್ಲಾಟ್ ಓಪನ್ ಆಗಿದೆ, okay, fifty five seven hundred ಈ ತರ ಹತ್ರ ಓಪನ್ ಆಗಿದೆ, ಟೈಮ್ ಪಾಸ್ ಆಗ್ತಿದ್ರೆ ಕಾಯಿರಿ. Fifty five eight hundred market ಅಂತ ದಾಟ್ಕೊಳ್ತಾ ಇದ್ರೆ ಫ್ರೀ ವೇ ಸಿಗುತ್ತೆ. You can try it, buy on dip ಅನ್ನುವ ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ. ಇದನ್ನ ಆಲ್ ಟೈಮ್ ಹೈ ಹೋಗ್ಲಿಕ್ಕೆ ಯಾರು ತಡೆಯಲಿಕ್ಕೆ ಸಾಧ್ಯವೇ ಇಲ್ಲ ಅನಿಸ್ತದೆ. ಆ ರೀತಿ ಮೊಮೆಂಟಮ್ ಹೋಗ್ಬೋದು ಮೇಲ್ಗಡೆ ಬ್ರೇಕ್ ಆದ್ರೆ. In case market huge gap up ಮಾಡಿ ಓಪನ್ ಮಾಡ್ದ ಅಂತ ತಿಳ್ಕೊಳ್ಳಿ, logically like fifty six thousand five hundred ಹತ್ರ ಈ ರೀತಿ ಓಪನ್ ಮಾಡ್ದ. ಯೂಶಲಿ ಏನಾಗತ್ತಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಹ್ಯೂಜ್ ರೆಡ್ ಕ್ಯಾಂಡಲ್ ಮಾಡಿ ಓಪನ್ ಆಗುತ್ತೆ. ಓಕೆ, ಅಂಡ್ ಕೆಳಗಡೆ ಬರುತ್ತೆ, ಟೈಮ್ ಪಾಸ್ ಮಾಡುತ್ತೆ. ಅರ್ಲಿ ರೆಸಿಸ್ಟೆನ್ಸ್ ಇತ್ತಲ್ಲ ಅದನ್ನ ಟೆಸ್ಟ್ ಮಾಡುತ್ತೆ. ಸೊ ಮತ್ತೆ ಸೆಲ್ಲರ್ ಇದಾರೆ ಅಂತ ಚೆಕ್ ಮಾಡುತ್ತೆ, ಸೆಲ್ಲರ್ಸ್ ಇಲ್ವಾ, ಏನಾದ್ರು ಸೆಲ್ ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ, ಉಲ್ಟಾ ರಿವರ್ಸ್ ಆಗುತ್ತೆ. ಇಲ್ಲ ಫೇಲ್ಯೂರ್ ಆದ್ರೆ ಕೆಳಗಡೆ ಇದೇ ಝೋನ್ ಅಲ್ಲಿ ಬಂದು ಮತ್ತೆ ಟೈಮ್ ಪಾಸ್ ಆಗುತ್ತೆ. That's it. Super, very nice. Gap down ಆದ್ರೆ ಸೊ ಲಾಜಿಕಲ್ ಸಿ here, ನಾವು ಥಿಂಕ್ ಮಾಡ್ತಿರುವ major level fifty five thousand two hundred ಹತ್ರ ಅಥವಾ ಈ ಜಾಗದಲ್ಲಿ ಒಂದು ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ಡ್ರಾ ಮಾಡಿದ್ದೀವಿ ಅಂಡ್ ಹಾರಿಜಾಂಟಲ್ ಸಪೋರ್ಟ್ ಕೂಡ ಇದೆ. ಇಲ್ಲಿ ಸಪೋರ್ಟ್ ಮಾಡಿ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು. ಫೇಲ್ಯೂರ್ ಆದ್ರೆ thus free way is waiting for you. Market about one thousand points down side here, that is fifty four thousand. Important level support ಕೂಡ ಕ್ರಿಯೇಟ್ ಆಗಿದೆ. ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆದ್ರೆ ನಿಮ್ ಕೆಲಸ ಏನು? ಲೋವರ್ ಹೈ ಕ್ರಿಯೇಟ್ ಆಗಬೇಕು. ಮೇಲೆಗಡೆ ಬ್ರೇಕ್ ಆದ್ರೆ ಹೈಯರ್ ಲೋ ಆಗಬೇಕು. ಇದನ್ನಾಗದೆ ಹೇಳಿದ್ದಾರೆ ಸರ್ ಅಂತ ತಗೊಳ್ಳೋದಂದ್ರೆ ತಪ್ಪು. Okay, so very good here, understanding ಆಗ್ತಾ ಇದೆ ನಿಮಗೆ, ವೆರಿ ನೈಸ್. ಫಿನ್ ನಿಫ್ಟಿ ನೋಡ್ಕೋತಿದ್ರೆ ಏನಾಗ್ತದೆ? Same to same bank Nifty, ಏನು ಚೇಂಜಸ್ ಮಾಡುವಂತ ಪರಿಸ್ಥಿತಿ ಏನಿಲ್ಲ. ಸೊ ನಮಗೆ ಟಾರ್ಗೆಟ್ ಏನ್ ಬೇಕು? ಟ್ವೆಂಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಮೇಲೆಗಡೆ ಹೋದ್ರೆ ಮೊಮೆಂಟಮ್. ಓಕೆ, ಅವಾಗ ಥಿಂಕ್ ಮಾಡ್ತೀರಿ ಮಾರ್ಕೆಟ್ ಆಲ್ ಟೈಮ್ ಹೈ ಹೋಗ್ಲಿಕ್ಕೆ ರೆಡಿ ಇದೆ ಅಂತ ಹೇಳಿ. Whereas failure system will be market in the range here twenty six thousand six hundred ಇಂದ twenty six thousand three hundred ಒಳಗಡೆ. ಫೇಲ್ಯೂರ್ ಅಥವಾ ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಅಥವಾ ಬ್ರೇಕ್ ಡೌನ್ ಆಂಗಲ್ ಇಂದ ಹೋದ್ರೆ ಟ್ವೆಂಟಿ ಸಿಕ್ಸ್ ತ್ರೀ ಹಂಡ್ರೆಡ್ ಕೆಳಗಡೆ ಹೋದ್ರೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ twenty six thousand as a ultimate round number psychology target. Super understanding fin Nifty. Okay, so what about mid cap Nifty here? Mid cap Nifty ಏನಾಗ್ಬೋದು? ಓಕೆ, ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೋತಿದ್ರಿ, ಇಲ್ಲೂ ಕೂಡ ಒಂದು ಟ್ರಯಾಂಗಲ್ ಪ್ಯಾಟರ್ನ್ ಕ್ರಿಯೇಟ್ ಆಗ್ತಾ ಇದೆ. ನಾನು ಇದನ್ನ ಲಾಜಿಕಲ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸೊ ಇಲ್ಲಿ ನೋಡ್ಕೊಳ್ತಾರೆ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿದ್ದೀನಿ, ಸೂಪರ್, ವೆರಿ ನೈಸ್. ಓಕೆ, ಅದ್ರ ಜೊತೆಗೆ ನನಗೊಂದು ಇನ್ನೊಂದು ಪ್ಯಾಟರ್ನ್ ಕೂಡ ಕಾಣ್ತಾ ಇದೆ, ಬಾಟಮ್ ಅಲ್ಲಿ ಒಂದು ಸಪೋರ್ಟ್ ಇದೆ.
Okay, super. So ಈ ಪ್ಯಾಟರ್ನ್ ಪ್ರಕಾರ ನಿಮ್ಗೆ ಏನ್ ಅನಿಸ್ತಾ ಇದೆ? ಯಾ, ಮಾರ್ಕೆಟ್ ನಲ್ಲಿ ಓಕೆ ನಮಗೆ ಹಾರಿಜಾಂಟಲ್ ಲೆವೆಲ್ ಸಿಗೋದು ಸ್ವಲ್ಪ ವರ್ಟಿಕಲ್ ಲೆವೆಲ್ ಸಿಕ್ಕಿದೆ, ಸ್ವಲ್ಪ ನಿಮಗೆ ಅಡ್ಡದಿಡ್ಡಿ ಅನಿಸ್ಬೋದು, but this are the resistance trend line, this support trend line. Okay, market will be the range. Okay, time pass ಅದನ್ನ ಬೇಡ. ನಮಗೆ ಬೇಕಾಗಿರುವ ಲೆವೆಲ್ ಯಾವ್ದಪ್ಪ? ಹನ್ನೆರಡು ಸಾವಿರದ ಏಳ್ನೂರ ಐವತ್ತು. ಓಕೆ, ಆ ಜಾಗದಲ್ಲಿ ಒಂದು ಇಂಪಾರ್ಟೆಂಟ್ ಹಾರಿಜಾಂಟಲ್ ರೆಸಿಸ್ಟೆನ್ಸ್ ಕೂಡ ಇದೆ, ನೋಡ್ಕೊಳ್ಳಿ. ಓಕೆ, ಇದನ್ನ ಯಾಕೆ ಸುಮ್ ಸುಮ್ಮನೆ ಮಾರ್ಕ್ ಮಾಡಿದಿವ? ಇಲ್ಲ. So look, support support failure. ಈ ಫೇಲ್ಯೂರ್ ಆದಾಗಿಂದ ಮಾರ್ಕೆಟ್ ಈ ಜಾಗನ ದಾಟ್ಕೊಂಡಿಲ್ಲ ಅಂದ್ರೆ ನಾಳೆ ದಾಟ್ಕೊಂಡ್ರೆ ಮೊಮೆಂಟಮ್ ಬರುತ್ತೆ ಅಂತ ತಿಳ್ಕೊಳ್ತೀರಿ. That is have a target about twelve eight five zero and earlier next target ಕೂಡ ಬರುವ ಸಾಧ್ಯತೆ ಹೆವಿ ಇದೆ. ಗ್ಯಾಪ್ ಡೌನ್ ಆಂಗಲ್ ಆದ್ರೆ market will be in the range, ಅಥವಾ ಫ್ಲಾಟ್ ಆಂಗಲ್ ಆದ್ರೂ ಕೂಡ ರೇಂಜ್ ಅಲ್ಲಿ ಇರುತ್ತೆ. Only above this one could be a free way ಇದೆ. ಇಲ್ಲಿ ಮಾರ್ಕೆಟ್ ಕೆಳಗಡೆ ಹೋದ್ರೂ ಕೂಡ ಫ್ರೀ ವೇ ಇಲ್ಲ, ಟೈಮ್ ಪಾಸ್ ಅಥವಾ ಕಿರಿಕಿರಿ ಮೊಮೆಂಟಮ್ಸ್ ಇರುತ್ತೆ. Don't make it. Okay, so Midcap ಇಲ್ಲಿ ವ್ಯಾಲ್ಯೂಬಲ್ ಏರಿಯಾ ಮಾರ್ಕ್ಔಟ್ ಮಾಡಿದ್ವಿ, ಡಿಸ್ಕಷನ್ ಮಾಡಿದ್ವಿ. ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡೋಣ ಫಾರ್ ನಾಳೆಯ ಟ್ರೇಡಿಗೋಸ್ಕರ, ಯಾವಾಗ ಯಾವ ರೀತಿ ಟ್ರೇಡ್ ಆಗುತ್ತೆ ಅಂತೇಳಿ. So we are expecting Reddy's here. So Reddy's ಯಾಕೆ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೀರಿ? ಸುಮ್ ಸುಮ್ನೆನಾ ಕಮ್ಮಿ. ಸೊ ಅಲ್ಲೊಂದು ಬೆಸ್ಟ್ ಸ್ಟ್ರಕ್ಚರ್ ಕಾಣ್ತಾ ಇದೆ. ಎಸ್, ಸೂಪರ್, ನೋಡ್ಕೊಳ್ರಿ. ಹೌದಾ? ಕರೆಕ್ಟ್, ಸೂಪರ್. ವೆರಾಸ್ ಕೆಳಗಡೆ ಇಲ್ಲಿಂದ ಡ್ರಾ ಮಾಡ್ಕೊಳ್ಳಿ. ಎಸ್, ಏನಾಗ್ತಾ ಇದೆ ಮಾರ್ಕೆಟ್ನಲ್ಲಿ? ಓಕೆ, ರೇಂಜ್ ಈಗ ಕಾಂಟ್ರಾಕ್ಷನ್ ಆಗ್ತಾ ಇದೆ. Sorry, this one, see this one contract ಆಗ್ತಾ ಇದೆ. ಅಂದ್ರೆ ಏನು, ಮಾರ್ಕೆಟ್ ಬ್ರೇಕ್ಔಟ್ ಆಗ್ಲಿಕ್ಕೆ ರೆಡಿ ಇದೆ ಯಾವುದೋ ಒಂದು ಕಡೆ ಅಂತ ಗೊತ್ತಾಗತ್ತೆ. ಬ್ರೇಕ್ಔಟ್ ಮೇಲ್ಗಡೆ ಆದ್ರೆ ಥರ್ಟೀನ್ ಹಂಡ್ರೆಡ್ ಸಿಗುವ ಮೊಮೆಂಟಮ್ ಇದೆ. ಓಕೆ, because ಬಹಳ ಮಾರ್ಕೆಟ್ ಕಂಜೆಷನ್ ಅಲ್ಲಿ ಇದೆ. ಫೇಲ್ಯೂರ್ ಆದ್ರೆ yes, you can try about twelve hundred levels, because important level ಸಪೋರ್ಟ್ಗಳು ಅಲ್ಲೇ ಕೂತ್ಕೊಂಡಿದೆ. That's easiest setup in the Reddy's. Super. Next sir, important ಮತ್ತೆ ಯಾವ್ದಾದ್ರು ಸೆಟಪ್ ಇದೆಯಾ? ಎಸ್, ಸೂಪರ್. ಡಿವೀಸ್ ಲ್ಯಾಬ್ ನೋಡ್ಕೋತೀರಿ. ಡಿವೀಸ್ ಲ್ಯಾಬ್ ಏನಾಗ್ತಾ ಇದೆ? ಡೇ ಆಂಗಲ್ ನೋಡಿದ್ರೆ ನಿಮ್ಮೊಂದು ಲೆಕ್ಕ ಬರುತ್ತೆ. ಲುಕ್, ಮಾರ್ಕೆಟ್ ಏನಾಯ್ತು, ಬಹಳ ಟೈಮ್ ಟೈಮ್ ತಗೊಂಡು ಬ್ರೇಕ್ಔಟ್ ಅಂತೂ ಕ್ರಿಯೇಟ್ ಮಾಡ್ಕೊಂಡ. ಓಕೆ, ಬಟ್ ಈ ತಿಂಗಳ ಮೊಮೆಂಟಮ್ ಸ್ಲೋ ಆಗಿದೆ. ಬಟ್ ಇನ್ನೊಂದು ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೋದ್ರೆ ನಾನು ಅರ್ಥ ಮಾಡ್ಕೋಬೇಕು. Because ಇಷ್ಟೊಂದು ಕಾನ್ಸಂಟ್ರೇಷನ್ ಮಾಡಿದ್ಮೇಲೆ ಮಾರ್ಕೆಟ್ ಈಗ ಮೇಲ್ಗಡೆ ಹೋದ್ಮೇಲೆ ಹೈಯರ್ ಲೋ ಕ್ರಿಯೇಟ್ ಮಾಡುತ್ತೆ. ಅಂಡ್ ನೋಡ್ಕೊಳ್ಳಿ, ಮತ್ತೆ ಒಂದು ಸ್ಮಾಲ್ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದೆ. ಇದೇ ರೀತಿ ಮೊಮೆಂಟಮ್ ಕೂಡ ಕ್ರಿಯೇಟ್ ಆಗ್ತಾ ಹೋಗಬಹುದು ಅನ್ನೋ ಸಾಧ್ಯತೆ ಇದೆ. ಏಳು ಸಾವಿರ ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿ, it's a best level to try. Okay, see Bharti Airtel ನಲ್ಲಿ ಏನಾಗ್ತದೆ ನೋಡೋಣ. Because important structure ಅನ್ನು ಕ್ರಿಯೇಟ್ ಆಗ್ತದೆ. ಅದನ್ನ ನೋಡಿದ್ರೆ ನಿಮ್ಗೆ ಒಂದು ಐಡಿಯಾ ಬರಬಹುದು how the market is really acting about. Okay, ನಾ ಇದನ್ನ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ ಅಂಡ್ ನಿಮಗೆ ಒಂದು ಸ್ಟ್ರಕ್ಚರ್ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಲುಕ್ here, ಇಲ್ಲೊಂದು ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಡ್ರಾ ಮಾಡಿದೀನಿ. ಸೂಪರ್. ಓಕೆ, ಬೇರೆ ಸಪೋರ್ಟ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ತೀನಿ. Look here, super, very nice. So market ಏನ್ ಮಾಡ್ತಾ ಇದೆ? ರೇಂಜ್ ಒಳಗೆ ಟೈಮ್ ಪಾಸ್ ಮಾಡ್ತಾ ಇದೆ. ಅಂದ್ರೆ ನಮಗೆ ಮಾರ್ಕೆಟ್ ನಲ್ಲಿ ಸ್ವಿಂಗ್ ಟ್ರೇಡ್ ಮಾಡ್ಲಿಕ್ಕೆ ಓಕೆ ಇದೆ. ಇಲ್ಲಿನ ಸಪೋರ್ಟು, ಇಲ್ಲಿನ ಸೆಲ್ಲಿಂಗು, ಇಲ್ಲಿನ ಸೆಲ್ಲಿಂಗ್, ಇಲ್ಲಿನ ಬೈಯಿಂಗು, ಇದೇ ರೀತಿ ಮಾಡ್ತಾ ನಾವು ಮಾರ್ಕೆಟ್ ನ ಮೇಲ್ಗಡೆ ತಗೊಂಡು ಹೋಗ್ಬೋದು. ಈ ರೀತಿ ನಾವು ಪ್ರತಿಯೊಂದು ಸ್ವಿಂಗ್ ನಲ್ಲಿ ಬೈ ಮಾಡ್ತಾ ಹೋದ್ರೆ ಸೊ it's ನಾವು ಅವರೇಜ್ ಕೂಡ ಮಾಡ್ಲಿಕ್ಕೆ, ಸಿ ಇನ್ ಕೇಸ್ ಮಿಸ್ ಅಲ್ಲ ಆಯ್ತಾ ಇಲ್ಲಿ ಸಿಗುತ್ತೆ, ಇಲ್ಲಿ ಮಿಸ್ ಆಯ್ತಾ ಇಲ್ಲಿ ಸಿಗ್ಬೋದು ಅಂತ ನಾವು ಅವರೇಜ್ ಬೈಯಿಂಗ್ ಕೂಡ ಮಾಡ್ತಾ ಹೋಗ್ಬೋದು. That's how the Bharti Airtel is going you best structure to trade. Okay, so ಕೆಲವೊಂದು ಬ್ಯಾಂಕ್ ಸ್ಟ್ರಕ್ಚರ್ಗಳು ಕೂಡ ಸಖತ್ತಾಗಿ ಮೊಮೆಂಟಮ್ ಶೋಕಾಸ್ ಮಾಡುವ ಸಾಧ್ಯತೆ ಇದೆ. ಅದರೊಳಗೆ ನಾನು ಚೆನ್ನಾಗಿ ಕಾಣ್ತಾ ಇರೋದು H D F C bank and Kotak bank. H D F C bank ಯಾಕಪ್ಪ ಸುಮ್ಮನೆನಾ ಕಮ್ಮಿಯೋ ಡೇ ಆಂಗಲ್ ಸ್ವಿಚ್ ಮಾಡ್ಕೋತೀರಿ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನೋಡ್ಕೋತೀರಿ, ಕಂಪ್ಲೀಟ್ ಆಗಿ ಒಂದು ರೇಂಜ್ ಒಳಗೆ ಸಿಕ್ಕೊಂಡ್ಬಿದ್ದಿದೆ. ಹೌದಾ? ಹೌದು, ಸೂಪರ್. ಅಂಡ್ BANK NIFTY ಕೂಡ ಬ್ರೇಕ್ಔಟ್ ಕಾಯ್ತಾ ಇದೆ. So major mover of the bank Nifty ಯಾರು? H D F C bank. Yeah, ಇದನ್ನ ಬ್ರೇಕ್ಔಟ್ ಆದ್ರೆ ಥಿಂಕ್ ಮಾಡೋ ನಾಳೆ momentum nineteen fifty above a momentum is expected and bank Nifty ಕೂಡ ಬ್ಲಾಸ್ಟ್ ಆಗೋ ಚಾನ್ಸ್ ಇದೆ ಇನ್ ಕೇಸ್ ಸಿಕ್ಕರೆ. ವೇರಾಸ್ ಕೋಟಕ್ ಬ್ಯಾಂಕ್ ಕೂಡ ಅದೇ ರೀತಿ ಗತಿ ಪಾಯಿಂಟ್ ಒಳಗಿದೆ. ಲುಕ್ here, ಒಂದು ಡಿಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ತರ ಇದೆ. ಲುಕ್ here, ಕರೆಕ್ಟಾ? ಸೂಪರ್. ಕೆಳಗಡೆ ಡ್ರಾ ಮಾಡ್ಕೊಳ್ಳಿ. ಸೂಪರ್. ಓಕೆ, ಈಗ ಮಾರ್ಕೆಟ್ ಐದರ್ ಸೈಡ್ ಅಂದು ಬ್ರೇಕ್ಔಟ್ ಆಗಬೇಕು. ಟ್ರೆಂಡ್ ಹೆಂಗಿದ್ರು ಮೇಲ್ಗಡೆ ಹೋಗ್ತಾ ಇದಪ್ಪ ಅಂದ್ರೆ ಮಾರ್ಕೆಟ್ ಜೊತೆ ಇದು ಮೇಲ್ಗಡೆ ಹೋದ್ರೆ you can expect a market to go for two thousand one fifty and above level here in the Kotak Bank. Super understanding here, super. Whereas Reliance ಒಂದು ಕೂಡ ಕಂಪ್ಲೀಟ್ಲಿ ಡಿಸ್ಕಷನ್ ಮಾಡೋಣ. ಓಕೆ, ಇಲ್ಲಿ ಒಂದು ಏನೋ ಸ್ಟ್ರಕ್ಚರ್ ಕಾಣ್ತಾ ಇದೆ ನಮಗೆ, ನಿಮ್ಗೆ ಕಾಣ್ತಾ ಇದೆಯಾ? Look here. So ಇಲ್ಲೊಂದು ಓಕೆ ಶೋಲ್ಡರ್ ಕಾಣ ಕಾಣ್ತಾ ಇದೆ, ಇದೊಂದು ಹೆಡ್ ತರ ಕಾಣ್ತಾ ಇದೆ, ಇಲ್ಲೂ ಒಂದು ಶೋಲ್ಡರ್ ಅಂತ ಕಾಣ್ತಾ ಇದೆ. It's very nice sir. ನಿಜವಾಗ್ಲೂ ಸಕ್ಸಸ್ ಆಗ್ಬೇಕಂದ್ರೆ ಯಾವಾಗ ಆಗುತ್ತೆ? ಸೊ ಇದು ಪಾದ. ಓಕೆ, ಇದ್ರ ಕೆಳಗಡೆ ಅಂದ್ರೆ ಹದಿನಾಲ್ಕು ನೂರು ಲೆವೆಲ್ ಸರ್. ಇದನ್ನ ಮಾರ್ಕೆಟ್ ಫೇಲ್ಯೂರ್ ಆದ್ರೆ ಮ್ಯಾಕ್ಸಿಮಮ್ ಮಾರ್ಕೆಟ್ ಹದಿನಾಲ್ಕು ನೂರ ಅರವತ್ತಿಂದ ಹದಿನಾಲ್ಕು ನೂರು ರೇಂಜ್ ಇದಲ್ಲ, ಅರವತ್ತು ಪಾಯಿಂಟ್ ಕೆಳಗಡೆ ಹೋಗುವ ಚಾನ್ಸ್ ಇದೆ. ಸೊ ಅರವತ್ತು ಪಾಯಿಂಟ್ ಅಂದ್ರೆ market could be slipping till thirteen forty if market neck line break down ಮಾಡಿಕೊಂಡು ಕೆಳಗಡೆ ಹೋದ್ರೆ. ಸೊ ಇಂಪಾರ್ಟೆಂಟ್ ಆಗಿದೆ. ರಿಲಯನ್ಸ್ ಅಲ್ಲಿ ಕೂಡ ಚೆನ್ನಾಗಿ ಥಿಂಕ್ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. Very nice. So ಇದನ್ನು ಕೂಡ ನೋಡ್ಕೊಂಡಿದ್ರಿ. ಅಂಡ್ ನೆಕ್ಸ್ಟ್ ಇಂಪಾರ್ಟೆಂಟ್ ಕೆಲವೊಂದು ಸ್ಟಾಕ್ಗಳು ನಿಮಗೆ ಡೌಟ್ಸ್ ಇರುತ್ತೆ, ಇನ್ಫೋಸಿಸ್ ರೀತಿ ಅಂತ ಸ್ಟಾಕ್ಗಳು. So will discuss it very cleanly. Okay, and one hour switch ಮಾಡ್ಕೋತೀರಿ, market complete range bound action ಇದೆ ನೋಡ್ಕೋತಿದ್ರಿ. ಓಕೆ, ಸಿ ಓಕೆ, ಒಂದು ಈಗ ಸಪೋರ್ಟ್ ಟ್ರೆಂಡ್ ಲೈನ್ ಡ್ರಾ ಮಾಡೋಣ, ಪ್ಯಾರಲ್ ಚಾನಲ್ ಯೂಸ್ ಮಾಡ್ಕೊಂಡು. ಲುಕ್, ಕರೆಕ್ಟಾ? ಸೂಪರ್. ಅಂಡ್ ಮಾರ್ಕೆಟ್ ಯಾವ ಜಾಗನ ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡ್ತಾ ದಾಟ್ತಾ ಇಲ್ಲ, ಇದೇ ಲೆವೆಲ್. ಓಕೆ ಓಕೆ ಈಗ ಮಾರ್ಕೆಟ್ ಏನಾಗಿದೆ sir? Make or break level structure ಇದೆ. ಫೇಲ್ಯೂರ್ ಆದ್ರೆ ಫಿಫ್ಟೀನ್ ಫೋರ್ಟಿ, ಬ್ರೇಕ್ಔಟ್ ಆದ್ರೆ sixteen forty. That's it. Super understanding. ಈ ರೀತಿ ಥಿಂಕ್ ಮಾಡ್ಕೊಳ್ತೀರಿ. But market structure has to give no higher low ಆದ್ರೆ ಮೇಲ್ಗಡೆ, ಲೋವರ್ ಆದ್ರೆ ಕೆಳಗಡೆ, ಅದನ್ನ ಅಬ್ಸರ್ವ್ ಮಾಡ್ತೀರಿ. ಬೆಸ್ಟ್ ಥಿಂಕಿಂಗ್ ಇದೆ, ಆ ರೀತಿ ಟ್ರೇಡ್ ಮಾಡ್ಕೋತೀರಿ. ಓಕೆ, ಕೆಲವೊಂದು ಇಂಟ್ರಾಡೇ ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡಿದ್ದೀನಿ. ಸ್ಟಾಕ್ ಸೆಲೆಕ್ಷನ್ ಶೀಟ್ ಜೊತೆ ಜೊತೆಗೆ ನಿಮಗೆ ಕೆಲವು ಡೌಟ್ಸ್ ಡೆಫಿನೆಟ್ಲಿ ಇರುತ್ತೆ. ಯಾವುದೇ ಡೌಟ್ ಇರಲಿ ಸರ್, ಸ್ಟಾಕ್ ಸೆಲೆಕ್ಷನ್ ಶೀಟ್ ಆಗಲಿ ಅಥವಾ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಆಗಲಿ, ಮ್ಯೂಚುವಲ್ ಫಂಡ್ಸ್ ಆಗಲಿ, ಗೌರ್ಮೆಂಟ್ ಬಾಂಡ್ಸ್ ಇನ್ವೆಸ್ಟ್ಮೆಂಟ್ ಆಗಲಿ, ಯಾವುದೇ ರೀತಿ ಡೌಟ್ಸ್ ಇದ್ರೆ ನೀವು ಮಾಡ್ತೀರಿ, ಕಮೆಂಟ್ ಅಲ್ಲಿ ಹಾಕ್ತೀರಿ, ಇಲ್ಲ ವಾಟ್ಸಪ್ ಮಾಡ್ತೀರಿ, ಇಲ್ಲ ಡೈರೆಕ್ಟ್ ಆಗಿ ಕಾಲ್ ಮಾಡಿ ನಮ್ಮ ಜೊತೆ ಡಿಸ್ಕಷನ್ ಮಾಡಿ ಕಲಿತೀರಿ, ಗಳಿಸ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.